ಬಡವನ ಗೋಳು ದೇವರಿಲ್ಲದ ಗುಡಿಯ ಗೋಳು. ಅಲ್ಲಿ ನಮಸ್ಕರಿಸುವರಲ್ಲ, ಇಲ್ಲಿ ಪುರಸ್ಕರಿಸುವರಿಲ್ಲ. ಸಲಹು ಶಿವನೇ, ವಿಧಿಯಾಗಿ ಮುನಿದಾಗ ಕೈಯಲ್ಲಿರುವ ಹೂಮಾಲೆಯು ಹಾವಾಗಿ ಕಚ್ಚದರಲ್ಲಿ ಆಶ್ಚರ್ಯವೇನಿಲ್ಲ. ಒಡ ಹುಟ್ಟಿದ ಅಣ್ಣನೇ ಅನುಜನೆಂದು ದೂರ ತಳ್ಳಿದಾಗ ಇತರರನ್ನು ಮುನಿದರೆ ಫಲವೇನು? ಬಾಲಪಟದಲ್ಲಿ ಬರೆದುದನ್ನು ಬೋಧಿಸಲೇಬೇಕು.
ಕ್ಷಮಿಸಿ, ಅವಸರದಲ್ಲಿ ಹಾಗಾಯಿತು.
ಏನಣ್ಣ, ತೊಟ್ಟ ವೇಷ ಬದಲಾಯಿಸಿದಂತೆ ಇಂದುಟ್ಟಿದ ತಮ್ಮನನ್ನೇ ಮರೆಯುವಷ್ಟು ಮನಸ್ಸು ಬದಲಾಯಿಸಿದೆಯಾ? ಕಂಡರು ಕಾಣದಾಗೆ ನಿನಗೆ ಮಾಡಿರೋ ಕೇಡಾದರೂ ಏನಣ್ಣ? ಬಾಣ್ಣ, ಮೋಸದ ಮೋಜಿನಿಂದ ವಿಷದಡೆದು ಮನೆಯೆಂಬ ಮಮತೆಯ ಕಡಲಿಗೆ.
ಚಂದ್ರ, ಈ ನಿನ್ನ ವೇದಾಂತವನ್ನು ಕೇಳಲು ನನಗಿಷ್ಟವಿಲ್ಲ. ಸುಖದ ಸುಪ್ಪುತ್ತಿಗೆಯ ತೂಗುಯಾಲದಲ್ಲಿ ಕುಳಿತ ನಾನು ಒಂದೊತ್ತಿನ ತುತ್ತಿಗೆ ಗತಿಯಿಲ್ಲದೆ ಅತ್ಯಂತ ದುಡಿಯಲು ಮನೆಗೆ ಬರಲೆ.
ಓ ಓಹೋ, ಹುಟ್ಟಿದ ಮನೆಯ ನಿನಗೆ ಕತ್ತೆಗಿಂತ ಕೇಡಾಯಿತಲ್ಲವೇ? ಸುಖ ಸುಖ ಎಂದು ಹಣದಿಂದ ಕೊಳ್ಳುವ ಸೋಗಿನ ಸುಖ ಸಿಗುವುದು ವಿನಃ ಪವಿತ್ರವಾದ ಪ್ರೇಮವಲ್ಲ. ಈ ನಿನ್ನ ನಿರ್ಭಾಗ್ಯ ತಂಗಿ ಪ್ರೀತಿಯನ್ನು ನಿರ್ಭಾಗ್ಯ ತಮ್ಮ ತಂಗಿರ ತರಿಸಿ ಮನೆಗೆ ಬಂದರೆ ನಿನ್ನನ್ನು ಸುಖದಿಂದ ಇಡುವೆ.
ಚಂದ್ರ, ನೀನೆಷ್ಟೇ ದುಡಿದರೂ ನನ್ನ ಒಂದು ದಿನದ ವೆಚ್ಚವನ್ನಾದರೂ ಹಿಡಿಯಲಾಗುತ್ತೆ ನಿನ್ನಿಂದ. ನೋಡು ನನ್ನನ್ನು, ಸಿರಿಯನ್ನರಿಸಿ ಎಷ್ಟು ಸುಖವಾಗಿರುವೆ. ಕಷ್ಟದ ಅರ್ಥವೇ ಗೊತ್ತಿಲ್ಲ ನನಗೆ.
ಅಣ್ಣ, ಪಿತ್ರಾರ್ಜಿತ ಆಸ್ತಿಯನ್ನು ಪೋಲು ಮಾಡದಿದ್ದರೆ ಇಂದು ನಮ್ಮನ್ನು ಕಾಡುತ್ತಿರಲ್ಲ ಈ ಬಡತನ.
ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಅಂತ ಏಕೆ ಒದ್ದಾಡುವೆ? ನಾ ಹಾಳು ಮಾಡಿದ ಮನೆ ಮಠಕ್ಕೆ ಬದಲಾಗಿ ತೆಗೆದುಕೋ ನಿನಗೆಷ್ಟು ಬೇಕಣ.
ಏನಣ್ಣ ಇಷ್ಟೆಲ್ಲ ಹಣ ಅದು ಯಾವ ಮಾರ್ಗದಿಂದ ಗಳಿಸಿದ್ದು?
ಹಸಿವನ್ನು ಇಂಗಿಸಲು ಸಸ್ಯಾಹಾರವಾದರೇನು, ಮಾಂಸಾಹಾರವಾದರೇನು? ನೋಡ ಚಂದ್ರು, ಇದು ನನ್ನ ವೆಜಿಟೇರಿಯನ್ ಮನೆ. ಜೂಜಾಟವನ್ನಾಡಿ, ಗುಂಡಗಿರಿಯ ಮಾಡಿ, ಕಳ್ಳ ಸಾಗಾಣಿಕೆ ಮಾಡಿ, ಎದುರಿಸಿ ಬೆದರಿಸಿ ಗಳಿಸಿದ ಹಣವಿದು.
ನಿನ್ನ ಅಲ್ಪ ಸುಖಕ್ಕಾಗಿ ಕಂಡವರ ಮನೆ ಕೊಳ್ಳೆ ಹೊಡೆದ ತಂದಾಣ ನನಗೆ ಬೇಡಣ್ಣ.
ಈ ಹಣದೊಡೆಯರು ನಿನಗೆ ಇಡೀ ಶಾಪ ಹಾಕುವ ಮೊದಲೇ ಹಿಂದಿರುಗಿಸಿ ಅಂಜದ ಹಳಕಿಲ್ಲದೆ ಸುಖದ ಮಾರ್ಗದ ಮೆಟ್ಟಿಲೇರು ಬಾಣ.
ಸುಮಾರ್ಗ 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 ಎನ್ನುವ ನೀನು ಇಂದಿನ ಸಮಾಜದ ದೃಷ್ಟಿಸಿ ನೋಡು. ಎಲ್ಲಿದೆ ನಿನ್ನ ನ್ಯಾಯ? ಅದು ಅನ್ಯಾಯ ಎಂಬ ಬೂದಿಯಿಂದ ಮುಚ್ಚಿ ಹೋಗಿದೆ. ನಮ್ಮ ದೇಶದ ಮಹಾನ್ ಮಹಾನ್ ರಾಜಕೀಯ ಪುಡಾರಿಗಳು ರಾಷ್ಟ್ರದ ಹಿತಚಿಂತನೆಯನ್ನು ಬದಿಗೆ ತಳ್ಳಿ ತಮ್ಮ ತಮ್ಮ ಆಸೆಗಳಿಗೆ ಬಡಿದಾಡುವಾಗ ನನ್ನಲ್ಲೊಬ್ಬ ನಾಯದ ತೊಟ್ಟಿಲು ತೂಗಲೋದರೆ ಸ್ವಾರ್ಥದಿಂದ ಬಂಧಿಸಿದ ಆ ತೊಟ್ಟಿಲು ತೂಗಿತೆ ಚಂದ್ರು. ನಮ್ಮ ಸರ್ಕಾರದ ಕೆಲವು ಅಧಿಕಾರಿಗಳು ಮೋಸದ ಮಲ್ಲಿಗೆಯನ್ನು ಮುಡಿದು ನಸು ನಗೆಯ ವೇಷ ಧರಿಸಿ ಮುಗ್ಧರ ಮೇಲೆ ಭರವಸೆ ಮೋಡಿ ಹಾಕಿ ಕರವೆಂಬ ಲಾಡಿಯನ್ನು ಸಡಲಿಸಿ ಮನವೆಂಬ ಸೂಳ ಮನವೆಂಬ ಶೀಲವನ್ನಪ್ಪಿಸುವ ಸೋಗಿನ ಸೂಳೆಯರ ನಾಡಿನಲ್ಲಿ ನನ್ನಂತವನೊಬ್ಬ ಸುಮಾರ್ಗದ ರಥವನ್ನು ಎಳೆಯಲು ಹೋದರೆ ದುರಾಸೆ ಸಿಂಗಾರ ಹೊಂದಿರುವ ಆ ವಿಲಾಸೆಯ ಜಾತ್ರೆಯಲ್ಲಿ ರಥ ಚಲಿಸಿತೆ. ನೋಡು ಚಂದ್ರು, ಈ ಜಗದ ಜೋಕಾಲಿಯಲ್ಲಿ ಕಪಟತನದ ಜನಜೀಕಿಯ ಜಂಜಾಟದಲ್ಲಿ ಈಜಾಡುವ ನಾನೇಕೆ ಜಯವನ್ನರಿಯದ ಆ ಸಜ್ಜನಿಕೆ ಜಂಜಾಟದಲ್ಲಿ ಸಿಕ್ಕದೆ.
ರಾಗಣ್ಣ, ನೀನಿನ್ನು ದೀಪವನ್ನು ಮುತ್ತಿಸಲು ಹೊರಟ ಪತಂಗದ ಹಾಗೆ. ದೀಪವನ್ನು ಮುತ್ತಿಸಿ ಮೈ ಸುಟ್ಟುಕೊಂಡಾಗಲೇ ನಿನಗೆ ಅರಿವಾಗುವುದು ದೀಪವೆಂದರೆ ಏನೆಂದು. ಹೋದರೆ ಹೋಗಲಿ ಬಿಡೋಣ, ಅಂಜದೆ ಹಳುಕಿಲ್ಲದೆ ಸುಖದ ಮಾರ್ಗದ ಮೆಟ್ಟಿಲೇರು ಬಾಣ್ಣ.
ಮನೆ ಮನೆ ಎಂದೇಕೆ ಒದ್ದಾಡುವೆಯೋ? ಮನೆಯಲ್ಲಿರುವುದಾದರೇನು? ಇಡೀ ಹಿಟ್ಟಿಗಾಗಿ ಬಿಡುವ ಕಣ್ಣೀರು ತಾನೆ. ನಿಜವಾಗಿ ನುಡಿಯದಾದರೆ ನನಗೆ ಈ ಹಣವೇ ದೇವರು. ನಿನ್ನ ಪ್ರಾಣ ಕೊಟ್ಟರು ನನ್ನ ದೇವರನ್ನು ನನ್ನ ಬಿಡಲಾರೆ. ನಾ ಹೋಗಿ ಬರ್ತೇನೆ, ಗುಡ್ ಬೈ.
ನ್ಯಾಯ ಎಂಬ ಹೂವಿಗೆ ನೀತಿ ಎಂಬ ನೀರನ್ನಾಕಿ ಬೆಳೆಸಿ ಸಾಕಿ ಸಲುವಿದ ನಿನಗೆ ಸಿಗುವುದು ಸಾವಿಂಬ ನೋವೇ ಹೊರತು ನಲಿವೆಂಬ ಹುಟ್ಟಲ್ಲ. ಒಡಲಲು ಒಲುಮೆಯು ಹಾಲನ್ನು ನೀಡಿ ನಿರಾಕರಿಸಿ ವಂಚನೆ ಎಂಬ ವಿಷದ ಮನೆಗೆ ಹಾಕಿ ಶಿರವನ್ನು ಹೀರುವ ನಿಮ್ಮಂತ ದುರ್ಮಾರ್ಗಿಗಳಿಗೆ ಸುಖ ಎಂದಾದರೂ ಸಿಕ್ಕಿದೆ? ಸಾಧ್ಯನೇ ಇಲ್ಲ. ಹಣ ಹಣ ಎಂದು ಮೋಸದ ಮಸಣದಲ್ಲಿ ಹಣದ ಹುಟ್ಟಿನಲ್ಲ, ರಕ್ತದ ಹುಟ್ಟಿನಲ್ಲೇ ಬಡವರ ಹಣವನ್ನು ದೋಚಿ ತಿನ್ನುವ ನಿಮ್ಮಂತ ತುಚ್ಛ ತೋಳಗಳನ್ನು ಈ ಗಂಡು ಗಟ್ಟಲಿನಿಂದ ಹೊಡೆದಾಡಿಸುತ್ತಿದ್ದರೆ ಉಳಿವಿನಲ್ಲಿ ಭಾರತಾಂಬೆಗೆ ಹಳಿವೇ ಇಲ್ಲ. ನಿಮ್ಮಂತ ನರಪಿಶಾಚಿಗಳನ್ನು ಓ ವಿಶ್ವಕರ್ತನೇ ಕಲ್ಲಾಗಿ ಕುಳಿತಿರುವೆ.
ನೀನೇನು ಮನುಜ ಕಲ್ಲಿನ ಕಲ್ಪನೆಯ ಕಲ್ಲಿನ ಮೂರ್ತಿಯೋ ಅಥವಾ ಸರ್ವ ಸೃಷ್ಟಿಕರ್ತನೋ? ನೀನು ನಿಜವಾಗಿಯೂ ಕಲ್ಲದಾಗಿರದಿದ್ದರೆ ಬೀಸು ನಿನ್ನ ಕೋಪದುರಿಯನ್ನು ನಿನ್ನ ಬಿರುಗಾಳಿ ರೂಪದಲ್ಲಿ. ದಯಿಸು ದೇಶದ ಮೋಸಕರೆಂಬ ತೋಳಗಳನ್ನು ನಿನ್ನ ದವಾಗ್ನೆಯಲ್ಲಿ. ಅನುಗ್ರಹಿಸು ಹೊಸ ಬಾಳು ಜೀವನ ಭಾರತ ಮಾತೆಯ ಶಾಂತಿಯಲ್ಲಿ. ಆಸಕ್ತ ಜೀವಿಗಳ ನಿಟ್ಟಿಸಿರೋ ಕಠೋರ ತಪಸ್ಸಿನ ಚಿತೆಯಲ್ಲಿ ಬೆಂದು ಬೂದಿ ಆಗಲಿ ಚಟಾಯಿ.